ಎರಡು ಕೂಡ ಗೋಲ್ಡನ್ ಕಲರ್ ಮರಿ. ಒಂದು ವೇಳೆ ಅವಳು ಬರಲಿಲ್ಲ ಅಂತ ಹೇಳಿದರೆ ಜೂನ್ ಕುಜಿ ಬಾಬು, ಚುಬ್ಬಿ ಬಾಬು, ಅಂಕು ಬಾಬು, ಜುಬ್ಬು ಬಾಬು. ಹೀಗಿರ್ತದೆ ಹೆಬ್ಬಲಸು. ಇದು ಚಿಕ್ಕ ಚಿಕ್ಕ ಹಲಸಿನ ಹಣ್ಣಿನ ಸೊಳ್ಳೆ ಥರ ತಿನ್ನಲಿಕ್ಕೆ ತುಂಬ. ಹೀಗೆ ಸಪ್ರೇಟ್ ಮಾಡೋದು ನನ್ನಪ್ಪ. ಅವಾಗ ಅದರಲ್ಲಿ ಕೊಬ್ಬರಿ ಜೀಜ್ನಿ ಮರಿ ಇಡ್ಲು, ದೀಪಿ ಪಡಿಗಳನ್ನಿಟ್ಟು ಅವಳು ನಾಲ್ಕು ದಿವಸದಲ್ಲಿ ಕಾಣೆ ಇದ್ಲು, ಅದನ್ನು ನಾನು ನೋಡಿಕೊಂಡೆ. ಈಗ ಸೋನಾಕ್ಷಿ ಮರಿ ಇಟ್ಟು ಅವಳು ಕಾಣೆಯಾಗಿದ್ದಾಳೆ. ನನಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆ. ಇದಂತೆ ಎಂತ ಹೇಳಿ ಒಂದೆಲಗ ನಾವು ಅಲ್ಲಿ ಆಲ್ಫಾನ್ಸೋ ಅಲ್ಲ, ಆಲ್ಫಾನ್ಸೋಗಿಂತ ಸಹ ತುಂಬ ಟೇಸ್ಟಿಯಾಗಿರೋ ಮಾವಿನ ಹಣ್ಣು ಮಾತ್ರ ಇದು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಆಯಿತು. ಇನ್ನು ದನಗಳಿಗೆ ಒಂದು ಕುಡಿಲಿಕ್ಕೆ ಕೊಟ್ಟು ಅವುಗಳನ್ನು ಹೊರಗೆ ಬಿಡಬೇಕು. ಸ್ನಾನ ಮಾಡಿಸುವ ಅಂತ ಅಂದ್ಕೊಂಡೆ, ಅದು ಇನ್ನೂ ಟೈಮ್ ಇಲ್ಲ, ಒಂಬತ್ತು ಗಂಟೆ ಆಗ್ತಾ ಬಂತು. ನಾವು ಸ್ನಾನ ಮಾಡಿಸಿ ಹೊರಗೆ ಬಿಡುವಾಗ ಲೇಟ್ ಆಗ್ತದೆ. ಮತ್ತು ಅವುಗಳಿಗೆ ಕರ್ಕೊಂಡು ಬರುವಾಗ ಮಧ್ಯಾಹ್ನ ಒಂದು ಗಂಟೆ ಕರ್ಕೊಂಡು ಬರೋದಲ್ಲ, ಆವಾಗ ಆ ಟೈಮ್ ಸಾಕಾಗೋದಿಲ್ಲ ಹುಲ್ಲು ತಿನ್ನಲಿಕ್ಕೆಲ್ಲ. ಅದಕ್ಕೆ ಸೊಪ್ಪು ತಿನ್ನಲಿಕ್ಕೆಲ್ಲ ಅಷ್ಟು ಟೈಮ್ ಸಾಕಾಗೋದಿಲ್ಲ, ಕಟ್ಟಿ ಹಾಕೋದೆಲ್ಲ. ಬಿಟ್ಟರೆ ಆದರೂ ತೊಂದರೆ ಇಲ್ಲ, ಬಿಟ್ಟರೆ ಬೇರೆಯವ್ರ ತೋಟಕ್ಕೆಲ್ಲ ಹೋಗ್ತದೆ, ಅದಕ್ಕೆ ಬಿಡುವುದಿಲ್ಲ. ಹಾಗೆ ಇನ್ನು ಅವುಗಳನ್ನು ಒಂದು ಕುಡಿಲಿಕ್ಕೆ ಕೊಟ್ಟು ಹೋಗುವ. ಮತ್ತು ಏನು ಅಂತ ಹೇಳಿದರೆ, ನಮ್ಮ ಸೋನಾಕ್ಷಿ ಇದ್ದಾಳಲ್ಲ, ಅವಳು ಕಾಣೆಯಾಗಿದ್ದಾಳೆ ಎರಡು ಮಕ್ಕಳನ್ನು ಬಿಟ್ಟು. ಬರ್ತಾಳಾ ಅಂತ ನಿನ್ನೆಯಿಂದ ವೆಯ್ಟ್ ಮಾಡ್ತಿದ್ದೇನೆ. ದಾರಿಯಲ್ಲೆಲ್ಲ ಹೋಗುವಾಗೆಲ್ಲ ಕರಿತಿದ್ದೇನೆ, ಬಂದರೆ ಸಾಕಿತ್ತು. ಎರಡು ಮರಿಗಳು ನಿನ್ನೆ ನಾನು ಸಂಜೆ ಬೊಬ್ಬೆ ಹೊಡೆದು ಕೇಳಿ ಹೋಗಿ ನೋಡುವಾಗ ಉಂಟು ಎರಡು, ಎರಡು ಕೂಡ ಗೋಲ್ಡನ್ ಕಲರ್ ಮರಿ ಆಯಿತಾ. ಸೋನಾಕ್ಷಿ ಕೂಡ ಗೋಲ್ಡನ್ ಇದ್ಲಲ್ಲ, ಹಾಗೆ ಎರಡು ಮರಿ ಕೂಡ ಗೋಲ್ಡನ್. ಇಲ್ಲಿ ತನಕ ಸೌಂಡ್ ಮಾಡ್ತಿಲ್ಲ ಅವುಗಳು. ಇನ್ನೂ ಸೌಂಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಉಂಟಲ್ಲ, ನಾನು ಎಂತಾದರೂ ಬೇರೆ ಮಾಡಬೇಕಷ್ಟೇ. ಅಂದರೆ ದೀಪಿ ಪಡಿಯವರು ಸಹ ಅವರ ಅಮ್ಮ ಬಿಟ್ಟು ಹೋದ ಹೋಗಿದ್ದಾಗ ನಾನು ನೋಡ್ಕೊಂಡದಲ್ಲ, ಹಾಗೆ ಇವುಗಳನ್ನು ಸಹ ಎಂತಾದರೂ ಮಾಡಬೇಕಷ್ಟೇ. ಎಂತ ಅಂತ ನೋಡುವ. ಜುಲಿ ಜುಲಿ, ಇದು ನೋಡಿ ಫಾರಿನ್ ಇದಂತೆ ಎಂತ ಹೇಳಿ ಒಂದೆಲಗ. ನಾವು ಅಲ್ಲಿ ನಮ್ಮ ಹೂವಿನ ಸಾಲಲ್ಲಿ ಉಂಟು ಅಂತ ಹೇಳಿ ಕಿತ್ತು ಬಿಸಾಡಿದ್ವಿ. ಅದು ಕಿತ್ತು ಬಿಸಾಡಿದ್ದು ಇಲ್ಲೇ ಆಗಿದೆ. ಅದರೊಟ್ಟಿಗೆ ನೋಡಿ ನೆಲ ಗುಲಾಬಿ ಕೂಡ ಆಗಿದೆ, ನೆಲ ಗುಲಾಬಿದು ಗಿಡ ಸಹ.
ಇದು ಯಾವ ಕಲರ್ ಅಂತ ನೋಡಿ ಮತ್ತೆ ನಾನು ಇದನ್ನು ಪಾಟಿಗೆ ಹಾಕಬೇಕು. ಇದು ಬೇಡ ಅಂಥೇಳಿ ಇಲ್ಲಿ ಬಿಸಾಡಿದ್ದು, ಇಲ್ಲಿ ಅಪ್ಪ ನೀರು ಬಿಡ್ತಾರೆ, ಹಾಗಾಗಿ ಆಗಿದೆ. ಮೊನ್ನೆ ಕಮೆಂಟಲ್ಲಿ ಹೇಳಿದರೆ ಇದು ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಮಾವು ಕಾಣ್ತದಲ್ಲ, ಇದು ಆಲ್ಫನ್ಸೋ ಅಲ್ಲ ಅಂತ, ಮಹಾರಾಷ್ಟ್ರದ್ದು ಆಲ್ಫನ್ಸೋ ಅಲ್ಲ ಇದು. ಆಲ್ಫನ್ಸೋ ಆದರೆ ಅಷ್ಟು ರುಚಿ ಇರುವುದಿಲ್ಲ ಅಂಥೇಳಿ ನನ್ನ ದೊಡ್ಡ ಭಾವ ರತ್ನ ಅಂತ ಹೇಳುವ ಒಂದು ತಳಿಯನ್ನು ಕೊಟ್ಟದ್ದು. ಅದು ಕಶಿ ತಳಿ. ಅದರಲ್ಲಿ ನಮಗೆ ನೆಟ್ಟು ಇಷ್ಟು ಚಿಕ್ಕ ಗಿಡದಲ್ಲೇ ಬೇಗ ಆಯಿತು ಮಾತ್ರ. ಇದು ಮಾತ್ರ ಆಲ್ಫನ್ಸೋ ಅಲ್ಲ, ಆಲ್ಫನ್ಸೋಗಿಂತ ಸಹ ತುಂಬ ಟೇಸ್ಟಿಯಾಗಿರೋ ಮಾವಿನ ಹಣ್ಣು ಮಾತ್ರ ಇದು. ನಮ್ಮದು ಹೋಗುವಾಗ ಹೀಗೆ ಹೀಗೆ ಕಟ್ಟೆ ಪೂಜೆ ಮಾಡ್ತಾ ಹೋಗುದು ನಾನು ಮತ್ತು ಅಮ್ಮು. ಅವಳಿಗೆಲ್ಲಲ್ಲಿ ತಿನ್ನಬೇಕು. ನಾವು ಡೆಸ್ಟಿನಿ ತಲುಪಬೇಕಾದ್ರೆ ಎಷ್ಟೊತ್ತಾಗ್ತದೆ ಗೊತ್ತುಂಟಾ ಇವಳ ಈ ವಹಿವಾಟಿಂದ. ಇದ್ದ ಮನೆಯಲ್ಲೇ ಬಾಕಿಯಾಗಿದ್ದ ಗುಂಡ. ನಾ ಅಪ್ಪ ದನಗಳನ್ನು ಕರ್ಕೊಂಡು ಹೊಳೆಗೆ ಹೋಗಿ ಆಯಿತು. ನಾನೀಗ ಇವನನ್ನು ಕರ್ಕೊಂಡು ಮನೆಗೆ ಹೋಗ್ತಿದ್ದೇನೆ. ಅಪ್ಪನಿಗೆ ಇವನು ಕಪ್ಪ ಅಲ್ವಾ, ಎಲ್ಲಿಂದ ಕಾಣುವುದಿಲ್ಲ ಈ ಕತ್ತಲು ಕಾಡೊಳಗೆ. ಮತ್ತೆ ನಾನು ಹೋಗಿ ಹುಡುಕಿದೆ, ಮನೆ ಹತ್ರನೇ ಹುಲ್ಲು ತಿಂತಾ ನಿಂತಿದ್ದಾನೆ. ಅವನಿಗೆ ಒಂಚೂರು ಟೆನ್ಷನ್ ಇಲ್ಲ, ಅಮ್ಮನವ್ರು ಬಿಟ್ಟು ಹೋಗಿದ್ದಾರೆ, ನಾನೊಬ್ಬನೇ ಬಾಕಿಯಾಗಿದ್ದೇನೆ ಅಂತ ಟೆನ್ಷನ್ನೇ ಇಲ್ಲ. ಕುಣ್ಕೊಂಡು ಕುಣ್ಕೊಂಡು ಹೋಗ್ತಿದ್ದಾನೆ. ಹೊಳೆ ಹತ್ರ ಕರ್ಕೊಂಡು ಬಂದೆ. ಅಪ್ಪ ನೋಡಿ ಅಲ್ಲಿ ಕಟ್ಟಿ ಹಾಕಿದ್ದಾರೆ ಅವರನ್ನು. ಎಷ್ಟು ಹುಲ್ಲುಂಟು ನೋಡಿ, ಇಲ್ಲೆಲ್ಲ ಹುಲ್ಲುಂಟು. ಇವತ್ತು ಬೇಕಾದಷ್ಟು ಆಗ್ತದೆ ಇವರಿಗೆ ಹುಲ್ಲು. ಮಧ್ಯಾಹ್ನ ನೀರು ಕುಡಿಲಿಕ್ಕೆ ಕೂಡ ಆಯಿತು, ನೀರು ಸಹ ಉಂಟು. ನಾನು ನನ್ನ ಫಸ್ಟ್ ವ್ಲಾಗನ್ನು ಇದೇ ಹೊಳೆ ಹತ್ರದಿಂದ ಸ್ಟಾರ್ಟ್ ಮಾಡಿದ್ದೆ. ಹಲೋ ಗೈಸ್, ನಾನು ನನ್ನ ಬಜಾವ್ ತರಲಿಕ್ಕೆ ಹೋಗ್ತಿದ್ದೇನೆ, ಓ ಅಲ್ಲಿ ಆನೆ ಲಡ್ಡಿ ಉಂಟು ಅಂತೆಲ್ಲ ತೋರಿಸಿದ್ದೆ. ಮೇಸ್ತ್ರಿ ಅವರು ಆಗಮಿಸಿದ್ದಾರೆ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆ. ನಾನು ಸೋನಾಕ್ಷನ್ ಉಂಟಲ್ಲ, ಯಾವಾಗ ಅಂತ ಹೇಳಿದ್ರೆ ಮೊನ್ನೆ ಮೊನ್ನೆ ಕಾಡಲ್ಲಿ ನೋಡಿದ್ದೆ ದನಗಳನ್ನು ಬಿಟ್ಟು ಬರುವಾಗ. ಆಮೇಲಿಂದ ಅವಳನ್ನು ನೋಡಲೇ ಇಲ್ಲ. ನಿನ್ನೆ ಇಡೀ ದಿವಸ ಇಲ್ಲ. ಇವಾಗ ಹತ್ತು ಗಂಟೆ ಆಯಿತು, ಇವಾಗಲೂ ಸಮೇತ ಇಲ್ಲ. ಅವಳು ಅಟ್ಟಕ್ಕೆ ಹೋಗಿದ್ದಾಳ ಎಂತ ಗೊತ್ತಿಲ್ಲ. ಆದರೆ ಅವಳ ಮರಿಗಳುಂಟಲ್ಲ, ಹಸಿವಿಂದ ಬೊಬ್ಬೆ ಹೊಡಿತಿಲ್ಲ. ನಿನ್ನೆ ಇಡೀ ಒಂದು ದಿವಸ ಇಲ್ಲ ಅಂತ ಹೇಳಿದ್ರೆ ಹಸಿವಾಗ್ತದಲ್ಲ. ಇವಾಗ ಅಲ್ಲಿ ಅಟ್ಟಕ್ಕೆ ಹೋಗಿ ನೋಡುವ ಎಂತಾಗ್ತದೆ, ಅವಳಿದ್ದಾಳ ಇಲ್ವಾ ಅಂತೇಳಿ. ಬನ್ನಿ. ಅಟ್ಟ ನೋಡಿ ಇಷ್ಟು ಚಿಕ್ಕ ಸೆರೆ, ಇದರಲ್ಲಿ ಎಲ್ಲಿ ಹೋಗಿ ಅವಳು ಮರಿ ಇಟ್ಟಿದ್ದಾಳೆ. ಒಂದು ನಿಮಿಷ ಎಲ್ಲಿಂಟು ಅಂತ ಹೇಳ್ತೇನೆ ನಾನು ನಿಮಗೆ. ಬರೀ ಚಿಕ್ಕ ಸೆರೆ ಆಯಿತಾ. ಇದು ಸೋನಾಕ್ಷಿದು ಮರಿ ಎರಡು ನೋಡಿ ಬೈತಾ ಉಂಟು ನನಗೆ. ಅವಳಿಲ್ಲ ಮಾತ್ರ. ಇವುಗಳು ಬೊಬ್ಬೆ ಹೊಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಉಂಟಲ್ಲ, ನಂದು ಕತೆ ಮುಗೀತು. ಎರಡು ಕೂಡ ಗೋಲ್ಡನ್ ಕಲರ್ ಮರಿ. ಒಂದು ವೇಳೆ ಅವಳು ಬರಲಿಲ್ಲ ಅಂತ ಹೇಳಿದರೆ ಜೂನಿಯ ಮರಿಗಳ ಹತ್ರ ಇವಳನ್ನು ಬಿಡುದು, ಇವುಗಳನ್ನು ಬಿಡುದು. ಹಲೋ ಕುಚು ಬಾಬು, ಚುಬಮ್ಮ ಚುಬಕಿ ಕಣ್ಬಿಟ್ಟಿದೆ ಮಾತ್ರ. ಇವುಗಳಿಗೆ ಹಸಿವಾಗುತ್ತಿಲ್ವಾ? ನೋಡಿ ಹಾಲು ಹುಡುಕ್ತುಂಟದು ಪಾಪ.
ನಾನು ಜೂನಿಯ ಮರಿಗಳ ಹತ್ರ ಬಿಟ್ಟಿದ್ದೇನೆ. ಜೂನಿ ಬರ್ತಾಳಲ್ಲ, ಅವಳದ್ದು ಸಹ ಒಂದು ಇದೇ ಕಲರ್ದು ಮರಿ ಉಂಟು. ಪಾಪ ನನ್ನ ಸೋನಾಕ್ಷಿ ಎಲ್ಲಿ ಹೋದ್ಲು ಗೊತ್ತಿಲ್ಲ ಈಗ. ಇವರಿಬ್ಬರು ಹೇಗೆ ಆಟದಲ್ಲಿ ಅಮ್ಮನನ್ನು ಬಿಟ್ಟು ಬಾಕಿಯಾಗಿದ್ದರು ಹಾಗೆ ಆಗಿದೆ ಅವರ ಸಿಚುವೇಶನ್ ಕೂಡ. ನಾನೀಗ ಅವರನ್ನು ಜೂನಿ ಹತ್ರ ಬಿಟ್ಟಿದ್ದೇನೆ, ಇವರು ನೋಡಿದವರ ಬೊಬ್ಬೆಗೆ. ಮರಿಗಳನ್ನುಂಟಲ್ಲ, ಅದರ ಜೂನಿ ಇದ್ದಾಳಲ್ಲ ಅವಳು ತಂಗಿ, ಅವಳಿಗೆ ಸೋನಾಕ್ಷಿಗೆ ತಂಗಿ, ಅವಳ ಹತ್ರ ಬಿಟ್ಟಿದ್ದೇನೆ. ಅವಳಿಲ್ಲ, ಎರಡು ಅವಳ ಎರಡು ಮರಿಗಳ ಹತ್ರ ಬಿಟ್ಟಿದ್ದೇನೆ. ನೋಡು, ಅವಳು ನೋಡ್ಕೊಳ್ಬೋದು. ನನಗೆ ಯಾವಾಗಲೂ ಇದೇ ಒಂದು ಟೆನ್ಷನ್, ಏನು ಗೊತ್ತುಂಟ, ನಮ್ಮ ಬೆಕ್ಕುಗಳು ಪ್ರೆಗ್ನೆಂಟ್ ಇರುವಾಗ ಕಾಣೆ ಆಗೋದಿಲ್ಲ, ಮರಿ ಇಟ್ಟು ನಾಲ್ಕೈದು ದಿವಸ ಆಗುವಾಗ ಕಾಣೆ ಆಗೋದು, ಇಲ್ಲ ಒಂದು ವಾರ ಆಗುವಾಗಲೇ ಕಾಣೆ ಆಗೋದು. ಅವತ್ತು ಅಂಜಲಿ ಅವಳ ಮಗುವನ್ನು ಬಿಟ್ಟು ಕಾಣೆ ಆದ್ಲು, ಅವಳದನ್ನು ಸೋನಾಕ್ಷಿ ನೋಡಿಕೊಂಡ್ಲು. ಮತ್ತು ಒನ್ ಟೂ ಮಂತ್ ಆದಮೇಲೆ ಜೀಜ್ನಿ ಮರಿ ಇಡ್ಲು, ದೀಪಿ ಪಡಿಗಳನ್ನಿಟ್ಟು ಅವಳು ನಾಲ್ಕು ದಿವಸದಲ್ಲಿ ಕಾಣೆ ಆದ್ಲು, ಅದನ್ನು ನಾನು ನೋಡಿಕೊಂಡೆ. ಈಗ ಸೋನಾಕ್ಷಿ ಮರಿ ಇಟ್ಟು ಅವಳು ಕಾಣೆಯಾಗಿದ್ದಾಳೆ. ನನಗೆ ಅನಿಸೋದು ಇವರುಗಳು ಮುಂಚೆ ಕಾಣೆ ಆದರೆ ಏನಾಗ್ತದೆ, ಈ ಮರಿಗಳನ್ನು ಇಟ್ಟಾದ ಮೇಲೆ ಕಾಣೆ ಆಗಬೇಕಾ ಅಂತ. ಅವುಗಳು ಸುದ್ದಿರಲಿಲ್ಲ ಆಯ್ತು ಆಟದಲ್ಲಿ. ನನಗೆ ಹೆದರಿಕೆ ಆಯ್ತು, ಎಂತಾದರೂ ಪಾಪ ಪ್ರಜ್ಞೆ ತಪ್ಪಿ ಹೋದ್ವಾ ಹಸಿವಾಗಿ ಅಂತ. ಹೀಗೆ ಕೈ ಹಾಕುವಾಗ ಉಂಟಲ್ಲ ಮೇಲೆ ಮೇಲೆ ಬರ್ತುಂಟು, ಅದಕ್ಕೆ ಪಾಪ ಹಾಲು ಹುಡುಕ್ತಾ ಉಂಟು ಕೈಯಲ್ಲಿ. ಇವಾಗ ಜೂನಿ ಬಂದರೆ ಕೊಡ್ಬೋದು, ಇಲ್ಲ ಅಂತ ಹೇಳಿದರೆ ನಾನು ಬಾಟ್ಲಿ ಎಲ್ಲ ರೆಡಿ ಮಾಡಿ ಇಡಬೇಕಷ್ಟೇ. ಅದು ಲಾಸ್ಟ್ ಟೈಮ್ ಯೂಸ್ ಮಾಡ್ತಿದ್ದ ಬಾಟ್ಲಿ ಇಲ್ಲ, ಎಲ್ಲಿ ಉಂಟು ಅಂತ ಸಹ ಗೊತ್ತಿಲ್ಲ. ನಾನು ದೀಪಿ ಪಡಿಯನ್ನು ನೋಡ್ಕೊಳ್ತಿದ್ದೆ ಅಲ್ಲ, ಹಾಗೆ ನೋಡ್ಕೊಳ್ಬೋದು. ಇವುಗಳು ಕಂಡುಬಿಟ್ಟಿದ್ದಾವೆ, ಹಾಗಾಗಿ ತೊಂದರೆ ಇಲ್ಲ. ಈಗ ನಾನು ಹೊಳೆಗೆ ಹೋಗ್ತಿದ್ದೇನೆ ದನಗಳನ್ನು ಬದಲಿಸಲಿಕ್ಕೆ. ಅಲ್ಲಿ ಹುಲ್ಲುಂಟು, ಹಾಗೆ ಮೂವರನ್ನು ಕಟ್ಟಿದ್ದೇನೆ ಅಲ್ಲ, ಹಾಗಾಗಿ ಅವಳು ಮಂಗಳಗೌರಿ ಮೂವರನ್ನು ಕಟ್ಟಿದೆ ಅಲ್ಲಿ ಹೋಗುವುದಿಲ್ಲ. ಒಂದು ವೇಳೆ ಪುಟ್ಟಕ್ಕ ನಾನು ಬಿಟ್ಟರೆ ಅವಳು ಮತ್ತು ಮಂಗು ಸುತ್ತಲಿಕ್ಕೆ ಹೋಗುವುದೇ, ಅದು ಕಷ್ಟ ಆಗ್ತದೆ. ಹಾಗೆ ಮೂವರನ್ನು ಕಟ್ಟಿ ಬಂದಿದ್ದೇನೆ, ಈಗೊಮ್ಮೆ ಬದಲಿಸಿ ಬರುವ. ಎಲ್ಲರನ್ನು ಸಹ ಬದಲಿಸಿ ಆಯಿತು. ಎಲ್ಲ ಸೊಪ್ಪೆಲ್ಲ ಚಿಗುರಿದೆ ನೋಡಿ, ಅದೆಲ್ಲ ತಿಂತದೆ. ಇಲ್ಲೆಲ್ಲ ಹುಲ್ಲುಂಟು, ಇಲ್ಲೆಲ್ಲ ಉಂಟು. ನಾನು ಇನ್ನೊಂದು half an hour one hour ಬಿಟ್ಟು ಬಂದರೂ ತೊಂದರೆ ಇಲ್ಲ. ಮೊದಲಪ್ಪ ಇಲ್ಲಿರೋ ಸೊಪ್ಪನ್ನೆಲ್ಲ ಕಟ್ಕೊಂಡು ಮನೆಗೆ ಬರ್ಕೊ ಬರ್ತಿದ್ರು. ಅಂದರೆ ಚಿಗುರಿದ್ದು ಆ ಬಳ್ಳಿ ಬಳ್ಳಿ ಹೋಗ್ತದೆ, ಅದು ದನಗಳು ತಿಂತದೆ, ಅಲ್ಲಿ ಉಂಟು. ಅದನ್ನೆಲ್ಲ ಒಂದು ಕಟ್ಟ ಮಾಡಿ ಮನೆಗೆ ತಗೊಂಡು ಬಂದು ದನಗಳಿಗೆ ಹಾಕ್ತಿದ್ರು, ನಮ್ಮಲ್ಲಿ ಹುಲ್ಲಿದ್ದು ಪ್ರಾಬ್ಲಮ್ ಇರುವಾಗ. ಈ ವರ್ಷಕ್ಕೆ ಎಣ್ಣೆಗೆ ಕೊಡಲಿಕ್ಕೆ ತೆಂಗಿನಕಾಯಿ ಇತ್ತು, ಅದನ್ನೆಲ್ಲ ಎಳ್ದು ಈಚೆ ಹಾಕಿದೆ. ಅದೆಲ್ಲ ಇಲ್ಲಿ ಗೋಣಿಯಲ್ಲಿತ್ತು, ಇಲ್ಲಿಂದೆಲ್ಲ ಎಳೆದು ಇಲ್ಲಿ ಹಾಕಿ ಆಯಿತು. ಇನ್ನು ಅಪ್ಪ ಇವತ್ತು ಸಂಜೆ ಇಲ್ಲದ್ರೆ ರಾತ್ರಿ ಕಟ್ ಮಾಡ್ತಾರಂತೆ. ಹಾಗೆ ಎಣ್ಣೆಗೆ ಇದು ಮಿಲ್ಲಿಗೆ ಕೊಡೋದು, ಕಟ್ ಮಾಡಿ ಕೊಬ್ಬರಿಯನ್ನು ಒಣಗಿಸಿ, ಕೊಬ್ಬರಿ ಒಳ್ಳೆದಿದ್ದರೆ ಒಳ್ಳೆಯದು, ಹಾಳು ಎರಡೂ ಸಪ್ರೇಟ್ ಮಾಡಿ ಆಮೇಲೆ ಒಳ್ಳೆಯದನ್ನು ಎಣ್ಣೆಗೆ ಕೊಡೋದು. ಇಷ್ಟುಂಟು. ಜಮಿ ತೆಂಗಿನಕಾಯಿ ಎತ್ತಿ ಹಾಕಿ ಹಾಕಿ ಸುಸ್ತಾಯ್ತು. ಹಾಗೆ ಎರಡು ವಾಟರ್ ಆ್ಯಪಲ್ ತಿನ್ನುವ ಅಂತ ಬಂದೆ. ಇದು ಗ್ರೀನ್ ಇರುವಾಗಲೇ ತಿನ್ನಬೇಕು, ಸ್ವೀಟ್ ಉಂಟು ನಮ್ಮ ಮನೆಯದು. ಆದರೆ ಎಲ್ಲೋ ಆಗ್ತದಲ್ಲ, ಆವಾಗ ಬಿಳಿ ಬಿಳಿ ಹಣ್ಣಾಗ್ತದೆ, ಆವಾಗ ಅದರಲ್ಲಿ ಹುಳ ಆಗ್ತದೆ. ಅದಕ್ಕೆ ಹೀಗೆ ಇರುವಾಗಲೇ ತಿನ್ನಬೇಕು. ನನ್ನ ಫೋಕಸ್ಸೇ ಆಗೋದಿಲ್ಲ ಕ್ಯಾಮರಾ ಒಮ್ಮೊಮ್ಮೆ. ಪಪ್ಪಾಯಿ ಹಣ್ಣಾಗಿದೆ. ನನ್ನ ಅಕ್ಕ ಇದ್ದರೆ, ದೊಡ್ಡ ಅಕ್ಕ ಇದ್ದಿದ್ದರೆ ಎಲ್ಲ ಪಪ್ಪಾಯಿ ಎತ್ತಿಡ್ತಿದ್ಲು ಹಣ್ಣಾಗಲಿಕ್ಕೆ. ನಾವು ಈಗ ತೆಗಿಲಿಕ್ಕೆ ಸಹ ಪುರ್ಸೋತಿಲ್ಲ, ಇವತ್ತು ಎತ್ತಿಡಬೇಕು ಮಾತ್ರ. ಅಲ್ಲಿ ಪಪ್ಪಾಯಿ ಅವಸ್ಥೆ ನೋಡಿ. ಇದೊಂದು ತೆಗೆದ್ರೆ ಉಂಟಲ್ಲ ಪಚಕ್ಕಾಗ್ತದೆ. ನಾನು ತೆಗೆದ್ರೂ ಟಿಂಕಿಗೆ ಹಾಕಬೇಕಷ್ಟೆ. ನೋಡುವ, ಹಣ್ಣದ್ದೆಲ್ಲ ಕೊಯ್ಯುವ. ಇದು ಹಾಳು ಪಪ್ಪಾಯಿ, ಇದು ಚೆಂದ ಇತ್ತು, ಪಚಕ್ಕಾಯಿತು. ಇದು ಇನ್ನೂ ಚೆಂದ ಇತ್ತು, ಅದು ಪಚಕ್ಕಾಯಿತು. ಇದು ಬೆಳ್ದದ್ದು, ಇದು ಮೂರು ಬೆಳ್ದದ್ದು ನಾಲ್ಕು ಉಂಟು. ಅದನ್ನು ತಗೊಂಡೋಗಿ ಮನೆ ಒಳಗೆ ಇಟ್ಟರೆ ಹಣ್ಣಾಗ್ತದೆ. ಸೊ ಇದರಲ್ಲಿ ಟಿಂಕಿಗೂ ನನಗೂ ಆಯಿತು. ಶನ್ನು ಎಂತ ಆಟ ಆಡುದ ಮಗು? ಶನ್ನು ಮಗು, ಹಾಂ, ನಿಂದು ಅಕ್ಕ ಇಲ್ಲ ಮಾರಾಯ, ಚೋನಕ್ಷಿ ಇಲ್ಲ ನಿಂದು. ಇವನುಂಟಲ್ಲ ಕಾಡಿಗೆ ಹೋಗ್ತಾನೆ, ಎರಡು ದಿವಸಕ್ಕೊಮ್ಮೆ ಬರ್ತಾನೆ. ಆದರೆ ಸೋನಾಕ್ಷಿಯನ್ನು ನೋಡಿದ್ಯಾ ಅಂತ ಕೇಳಿದ್ರೆ ನೋ ರಿಪ್ಲೈ ಒಂದು. ಎಲ್ಲಾದ್ರೂ ಇದ್ದರೆ ಕರ್ಕೊಂಡು ಬಾ ಅಂತ ಹೇಳೋದು, ಬೆಕ್ಕುಗಳಿಗೆ ಗೊತ್ತಾಗಬೇಕೆ ನಾನು ಹೇಳೋದು. ಅಪ್ಪ ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೊಳೆಗೆ ಹೋಗಿದ್ದಾರೆ. ಅವ್ರು ಹೋಗಬೇಕಾದ್ರೆ ಪಪ್ಪಾಯಿದು ಸಮಾರಾಧನೆ ಆಗ್ತಾ ಇತ್ತು ನಂದು. ಪಪ್ಪಾಯಿ ಸಾಧಾರಣ ತಿಂದು ಮುಗಿಸಿದೆ, ಇನ್ನೊಂದು ಚೂರು ಟಿಂಕಿ ತಿಂದ. ದೊಡ್ಡ ಪಪ್ಪಾಯಿ ಹಾಗೆ ತಂದು ಒಳಗಿಟ್ಟಿದ್ದೇನೆ, ಅದನ್ನು ಸಂಜೆಗೆ ನಾನು ಮತ್ತು ಟಿಂಕಿ ಇಬ್ಬರು ಶೇರ್ ಮಾಡಿ ತಿನ್ನುವ ಅಂತ. ಹಾಗೆ ಇವತ್ತು ಮಧ್ಯಾಹ್ನ ಊಟ ಮಾಡಬೇಕು ಅಂತಿಲ್ಲ, ಹೊಟ್ಟೆ ತುಂಬಿತು ನಂದು ಪಪ್ಪಾಯಿ ತಿಂದು. ಈಗ ಅವ್ರು ಬರೋಕ್ಕಿಂತ ಮುಂಚೆ ಬಜಾವ್ ಹಾಕಿ ಅದರ ಮೇಲೆ ನೀರು ಬಿಟ್ಬಿಡುವ. ಕುಡಿಲಿಕ್ಕೆ ನೀರು ಬೇಕು ಅಂತಿಲ್ಲ, ಅವ್ರು ಹೊಳೆಯಿಂದ ಬರೋದಲ್ಲ, ಅಲ್ಲಿಂದಲೇ ಕುಡಿದು ಬರ್ತಾರೆ. ನಾನು ಕರ್ಕೊಂಡು ಬಂದಾಯಿತು. ಅವರು ಹೊಳೆಯಲ್ಲಿ ನೀರು ಕುಡಿದು ಬಂದದ್ರಿಂದ ಮಧ್ಯಾಹ್ನ ತಿನ್ನಲಿಕ್ಕೆ ಹಾಳೆ ಹಾಕಿ ಆಯಿತು. ಟೀ ಟೈಮ್, ಇವರಿಗೆಲ್ಲರಿಗೂ ರಸ್ಕ್ ಹಾಕಿ ಆಯಿತು. ಇವರು ಕೂಡ ತಿಂತಾ ಇದ್ದಾರೆ. ಅಪ್ಪ ನಾಯಿಗಳಿಗೆ ಸಹ ಹಾಕಿ. ಅಪ್ಪ ಕೊಬ್ಬರಿ ಹೊಡಿತಾ ಇದ್ದಾರೆ ನೋಡಿ, ಇಷ್ಟುಂಟು. ಇದರಲ್ಲಿ ಈ ಹಾಳಿರ್ತದಲ್ಲ, ಅದನ್ನು ತೆಗಿಲಿಕ್ಕೆ ಭಾರಿ ಕಷ್ಟ ಈ ಥರದ್ದು. ಅಲ್ಲಿ ನೋಡಿ ತೆಗಿತಾ ಇದ್ದಾರಪ್ಪ. ಸಣ್ಣ ಹೋಗುದು ನೋಡಿ, ಯಾರೋ ಕಲ್ಲು ಬಿಸಾಡಿದ್ದಾರೆ ಅವನಿಗೆ. ಪಾಪ, ನಾನು ಹುಲ್ಲೇರ್ಲಿಕ್ಕೆ ಬಂದೆ ಅಂತ ಹೇಳಿ ಬಂದ. ಈಗ ಹುಲ್ಲೇರ್ಲಿಕ್ಕೆ ಸ್ಟಾರ್ಟ್ ಮಾಡಲಿಲ್ಲ, ಯಾಕಂದರೆ ಇಲ್ಲಿ ಸ್ವಲ್ಪ ಬಿಸಿಲುಂಟು, ಬಿಸಿಲು ಹೋಗಲಿ ಅಂತ ಕೂತಿದ್ದೇನೆ. ತರಕಾರಿ ಗಿಡದ ಕೆಳಗೆ ಹುಲ್ಲು ತೆಗಿಲಿಕ್ಕೆ ಹೇಳಿದಪ್ಪ. ನಿನ್ನೆದು ಒಂಚೂರು ಹುಲ್ಲು ಕಂಟಿನ್ಯೂ ಮಾಡಲಿಕ್ಕೆ ಉಂಟು, ಹಾಗಾಗಿ ಇಲ್ಲಿಗೆ ಬಂದೆ ಇವತ್ತು ಕೂಡ. ಬಿಸಿಲು ಅಂತ ಹೇಳಿದ್ರೆ ಬಿಸಿಲು, ಬಿಸಿಲನ್ನು ನೋಡುವಾಗ ಹೆದರಿಕೆ ಆಗ್ತದೆ ನನಗೆ.
ಹುಲ್ಲಾಯಿತು. ಎಂಥ ಬಿಸಿಲು ಅಂತ ಹೇಳಿದರೆ ಲಾಸ್ಟಿಗೆ ತಡಿಲಿಕ್ಕಾಗಲಿಲ್ಲ, ತಲೆ ಸುತ್ತ ಉಂಟು ಅಂತೇಳಿ ಮತ್ತೆ ಮನೆಗೆ ಹೋಗಿ ನೀರು ಕುಡಿದು ಒಂದು ಅರ್ಧ ಪಪ್ಪಾಯಿ ತಿಂದು ಮತ್ತು ಹೀಗೆ ಈ ಶಾಲ್ ಉಂಟಲ್ಲ ಇದನ್ನು ಒದ್ದೆ ಮಾಡಿಕೊಂಡು ತಲೆ ಮೇಲೆ ಹಾಕ್ಕೊಂಡು ಹುಲ್ಲು ಹಿಡ್ದಾಯಿತು ಒಂದು ಕಟ್ಟ. ತುಂಬ ಬಿಸಿಲು, ಈಗ ಹುಲ್ಲು ಹಿಡ್ದಾಗುವಷ್ಟರಲ್ಲಿ ಬಿಸಿಲು ಹೋಯಿತು. ಹಾಗೆ ಹೋಗುವ, ಇನ್ನು ಹುಲ್ಲು ತೊಗೊಂಡೋಗಿ ಮನೆಗೆ ಹಾಕಬೇಕು, ಹತ್ತಿರ ಅಲ್ಲ, ಹಾಗಾಗಿ ಬಟ್ಟೆಯಲ್ಲಿ ಚೂರು ಚೂರು ತುಂಬಿಸಿ ತಗೊಂಡೋಗಿ ಹಾಕಿದರೆ ಆಯಿತು. ಹೊಡೆಯುವುದು ಹೇಗೆ ಅಂತ ಅವತ್ತೊಮ್ಮೆ ಒಬ್ಬರು ಕೇಳಿದರು. ಹೀಗೆ ಸಪ್ರೇಟ್ ಮಾಡೋದು ನನ್ನಪ್ಪ, ಆವಾಗ ಅದರಲ್ಲಿ ಕೊಬ್ಬರಿ ಸಿಗ್ತದೆ. ಶಾರ್ಪ್ ಇರಬೇಕು, ಎಕ್ಸಾಕ್ಟ್ ಆಗಿರಬೇಕು ಏಮು. ನೋಡಿ, ಮತ್ತು ಇದನ್ನು ಕಟ್ ಮಾಡಿ ಒಣಗಿಸ್ಲಿಕ್ಕೆ ಇಡುವುದು. ದೊಡ್ಡ ಮರ ಕಾಣ್ತದಲ್ಲ, ಇದು ನಮ್ಮ ತೋಟದಲ್ಲಿರುವ ಮರ. ಇದು ಹೆಬ್ಬಲಸಿದು ಮರ ಆಯಿತಾ. ಇದರಲ್ಲಿ ಚಿಕ್ಕ ಹಲಸಿನ ಹಣ್ಣು ಥರನೇ ಚಿಕ್ಕ ಹಲಸಿನ ಹಣ್ಣು ಆಗ್ತದೆ. ಸೊ ಇವಾಗ ಅದರದ್ದು ಸೀಸನ್. ನಂಗೆ ಇಲ್ಲಿ ಆದರೂ ಒಂದಾದರೂ ಸಿಗ್ತದಾ ಅಂತ ಹುಡುಕಿದೆ. ಎಸ್, ಒಂದು ಸಿಕ್ಕಿತ್ತು ನೋಡಿ. ಇದು ಹೇಗಿರ್ತದೆ ಅಂತ ನನ್ನ ಮನೆಯಲ್ಲಿ ಹೋಗಿ ತೋರಿಸ್ತೇನೆ. ಇದು ಹಣ್ಣಾಗಿದೆ, ಹಣ್ಣಾಗಿ ಬಿದ್ದದ್ದು. ಈಗಂತೂ ಮಂಗಗಳು ತೋಟಕ್ಕೆ ಇದಕ್ಕೆ ಅಂತ ಹೇಳಿಯೇ ಬರ್ತದೆ. ಹಾಗೆ ಹೀಗಿರ್ತದೆ ಹೆಬ್ಬಲಸು. ಇದು ಚಿಕ್ಕ ಚಿಕ್ಕ ಹಲಸಿನ ಹಣ್ಣಿನ ಸೊಳೆ ಥರ, ತಿನ್ನಲಿಕ್ಕೆ ತುಂಬ ರುಚಿ ಇರ್ತದೆ. ಹಲಸಿನ ಹಣ್ಣಿಗಿಂತ ಸಹ ತುಂಬ ಟೇಸ್ಟ್, ಸ್ವೀಟ್ ಮತ್ತು ಹುಳಿ ಮಿಕ್ಸರ್ ಆಗಿರ್ತದೆ. ನಿಮಗೆ ಯಾರಿಗೆಲ್ಲ ಗೊತ್ತು ಮತ್ತು ಯಾರೆಲ್ಲ ತಿಂದಿದ್ದೀರಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ಹಾಗೆ ನೋಡಿ, ಎಷ್ಟು ಮೌತ್ ವಾಟ್ರಿಂಗ್ ಅನ್ನಿಸ್ತಾ ಉಂಟು ಇವಾಗಲೇ. ಇವಾಗ ಅಟ್ಟಕ್ಕೆ ಬಂದಿದ್ದೇನೆ. ಒಂದು ಬಾಟ್ಲಿಯಲ್ಲಿ ಚೂರು ಹಾಲು ತುಂಬಿಸ್ಕೊಂಡು, ಇದೆಷ್ಟು ತರ್ಟಿ ಎಮ್ ಎಲ್ ಬಾಟಲ್ ಆಯಿತಾ. ಅವುಗಳು ಆವಾಗದಿಂದ ಬೊಬ್ಬೆ ಹೊಡಿತಾ ಇದ್ವು. ಜೂನಿ ಕೂಡ ಮಧ್ಯಾಹ್ನ ಒಂದು ಅರ್ಧ ಗಂಟೆ ಇದ್ಲು, ಮತ್ತು ಹೋದ್ಲು. ಅವಳಿಗೇನಷ್ಟು ಅಡ್ಜಸ್ಟ್ ಆಗಲಿಲ್ಲ, ಇನ್ನೂ ಸಹ ಬರಲಿಲ್ಲ, ಸಂಜೆ ಆಯಿತು. ಹಾಗಾಗಿ ನಾನೇ ಬಾಟ್ಲಿಯಲ್ಲಿ ಹಾಲು ತುಂಬಿಸ್ಕೊಂಡು ಬಂದೆ. ಹಾಗೆ ಅಲ್ಲಿ ಹೋಗಲಿಕ್ಕೆ ಸಹ ಭಾರಿ ಕಷ್ಟ ಉಂಟು. ಅಟ್ಟದಲ್ಲಿ ಸಾಮಾನುಗಳು ಕಡಿಮೆ, ಅಪ್ಪಂದು ದೇವರ ಪಾತ್ರೆ, ಹಂಡೆಗಳು, ಗಿಂಡೆಗಳು, ಇಸ್ಚೇರು, ತೊಟ್ಟಿಲು ಎಲ್ಲ ಕೂಡ ಉಂಟು. ಹಾಗಾಗಿ ಭಾರಿ ಕಷ್ಟ ಉಂಟು ಅಲ್ಲಿ ಹೋಗಲಿಕ್ಕೆ. ನೋಡ, ಜಾಗ ಎಲ್ಲ ಸ್ಪೇಸ್ ಫ್ರೀ ಮಾಡಿ ಅಲ್ಲಿ ತನಕ ಹೋಗಬೇಕೀಗ ನನಗೆ. ಇದು ನೋಡಿ, ಮರಿಗಳಿಲ್ಲಿದ್ದಾರೆ. ಇದರಲ್ಲಿ ಮೂರು ಗೋಲ್ಡಿ ನನಗೆ ದೊಡ್ಡ ದೊಡ್ಡ ತಲೆ ಉಂಟಲ್ಲ, ಅದು ಸೋನಾಕ್ಷಿದೆ ಆಯಿತಾ, ಕಣ್ಣು ಬಿಟ್ಟಿದೆ ಅದು. ಅದಕ್ಕೆ ಹಾಲು ಸಾಕಾಗ್ತಿಲ್ಲ ಇವಾಗ. ಇವಾಗ ಇವಾಗಂತೂ ಚೂರು ಮಲಗಿದ್ದಾವೆ ಅಮ್ಮನಿಗೆ, ಹೊಸ ಅಮ್ಮನಿಗೆ ಜಸ್ಟಾಗಿ. ಕುಜ್ಜಿ ಬಾಬು, ಜುಬ್ಬಿ ಬಾಬು, ಅಂಕು ಬಾಬು, ಜುಬ್ಬು ಬಾಬು. ಹ್ಞೂ ಪೆಂಗು. ನಾಲ್ಕು ಜನರಿಗೆ ಸಹ ಹಾಲು ಸ್ವಲ್ಪ ಸ್ವಲ್ಪ ಕುಡಿಸಿ ಆಯಿತು, ಮಲಗಿದ್ರು ಇನ್ನು. ಈಗ ನೋಡಿ ಸುದ್ದಿ ಇಲ್ಲದದ್ದು. ಇನ್ನು ಅಮ್ಮ ಬಂದು ನೋಡ್ಕೊಳ್ಬೋದು. ಅಮ್ಮ ಅಂದರೆ ಚಿಕ್ಕಮ್ಮ. ಎರಡು ದೊಡ್ಡ ದೊಡ್ಡ ತಲೆ ಉಂಟಲ್ಲ, ಅದು ಸೋನಾಕ್ಷಿ ಸೋನಾಕ್ಷಿ ಮ ಅಮ್ಮಂದು. ಮತ್ತು ಆಚೆ ಸೈಡ್ ಮೂಲೆಯಲ್ಲಿರೋದು ಎರಡು ಮರಿ ನಮ್ಮ ಜೂನಿದು. ಹಾಗೆ ಇವಾಗ ಇನ್ನು ನಾವು ಹೋಗುವ. ಕ್ಯೂಟಿ ಪೈ, ನೀವು ಕಮೆಂಟಲ್ಲಿ ಹೇಳಿ ಎಂತ ಹೆಸರಿಡ್ಬೋದು ನಾನು ಮೂವ ನಾಲ್ಕು ಜನರಿಗೆ ಸಹ ಅಂತ. ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.